ರೆಡ್ ರಿಬ್ಬನ್ ಕ್ಲಬ್ ಹಾಗೂ ಎನ್ಎಸ್ಎಸ್ ಘಟಕದ ವತಿಯಿಂದ ಏಡ್ಸ್ ಅರಿವು ಕಾರ್ಯಕ್ರಮ. ರೋಣ ನಗರದ ಪ್ರತಿಷ್ಠಿತ ಮಹಾವಿದ್ಯಾಲಯವಾದ ಕೆಎಸ್ಎಸ್ ಮಹಾವಿದ್ಯಾಲಯದಲ್ಲಿ ತಾಲೂಕು ಆರೋಗ್ಯ ಇಲಾಖೆ ರೋಣ ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ಏಡ್ಸ್ ಅರಿವು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೇಷ್ಮಾ ದೇಸಾಯಿ, ಆಪ್ತ ಸಮಾಲೋಚಕರು, ತಾಲೂಕು ಆರೋಗ್ಯ ಇಲಾಖೆ ರೋಣ ಇವರು HIV (ಹ್ಯೂಮನ್ ಇಮ್ಯುನೊಡೆಫಿಷಿಯನ್ಸಿ ವೈರಸ್) ಒಂದು ವೈರಸ್ ಆಗಿದ್ದು, ಅದು ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ದಾಳಿ ಮಾಡುತ್ತೆ ಮತ್ತು ಕಾಲಾನಂತರದಲ್ಲಿ ಅದು ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯುನೋಡಿಫಿಷಿಯನ್ಸಿ ಸಿಂಡ್ರೋಮ್ಗೆ ಕಾರಣವಾಗಬಹುದು. ಏಡ್ಸ್ ಅನ್ನುವುದು ಪ್ರತಿರಕ್ಷಣಾ ವ್ಯವಸ್ಥೆಯ ತೀವ್ರವಾಗಿ ಹಾನಿಗೊಳಿಸಿದಾಗ ಸಂಭವಿಸುವ ಒಂದು ಸ್ಥಿತಿಯಾಗಿದ್ದು, ದೇಹವು ಅವಕಾಶವಾದಿಗಳಿಗೆ ಒಳಗಾಗುತ್ತೆ. ಸೋಂಕುಗಳು ಮತ್ತು ಕ್ಯಾನ್ಸರ್. ಈ ಬ್ಲಾಗ್ನಲ್ಲಿ ನಾವು HIV ಮತ್ತು ಏಡ್ಸ್ನ ಲಕ್ಷಣಗಳು, ಕಾರಣಗಳು, ತೀವ್ರ HIV ಸೋಂಕು,ದೀರ್ಘಕಾಲದ ಅಥವಾ ಲಕ್ಷಣರಹಿತ HIV ಸೋಂಕು. HIV ಪ್ರಾಥಮಿಕವಾಗಿ ರಕ್ತ, ವೀರ್ಯ, ಯೋನಿ ಸ್ರವಿಸುವಿಕೆ ಮತ್ತು ಎದೆಹಾಲು ಸೇರಿದಂತೆ ಕೆಲವು ದೈಹಿಕ ದ್ರವಗಳ ವಿನಿಮಯದ ಮೂಲಕ ಹರಡುತ್ತೆ. ಪ್ರಸರಣದ ಅತ್ಯಂತ ಸಾಮಾನ್ಯ ವಿಧಾನ ಅಂದರೆ ಅದು ಲೈಂಗಿಕ ಸಂಪರ್ಕದ ಮೂಲಕ, ವಿಶೇಷವಾಗಿ ಸೋಂಕಿತ ಪಾಲುದಾರರೊಂದಿಗೆ ಅಸುರಕ್ಷಿತ ಲೈಂಗಿಕತೆ, ಸೋಂಕಿತ ವ್ಯಕ್ತಿಯೊಂದಿಗೆ ಸೂಜಿಗಳು ಅಥವಾ ಸಿರಿಂಜ್ಗಳನ್ನು ಹಂಚಿಕೊಳ್ಳೋದು, ಸೋಂಕಿತ ವ್ಯಕ್ತಿಯಿಂದ ರಕ್ತ ವರ್ಗಾವಣೆ ಅಥವಾ ಅಂಗಾಂಗ ಕಸಿ ಪಡೆಯುವುದು ಮತ್ತು ಹೆರಿಗೆ ಅಥವಾ ಹಾಲುಣಿಸುವ ಸಂದರ್ಭದಲ್ಲಿ ತಾಯಿಯಿಂದ ಮಗುವಿಗೆ ಹರಡುವುದು ಸಂಭವನೀಯ ಮಾರ್ಗಗಳಾಗಿವೆ ಅಂತ ಹೇಳಿದರು. ಒಂದು ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ CB police Patil, Shrimati H Naikar, NSS ಕಾರ್ಯಕ್ರಮಾಧಿಕಾರಿ doctor SR Nadaf, SV Sankanagoudar, MY Kitali, MH Naikar, Shrimati Jyothi madam ಅವರು, MS ಮಠದ, KK Hirekal, ಪವನರ್, NV ತುರಾಯದ, ಪ್ರಶಾಂತ್ ಇಟಗಿ ಓಲೇಕಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಿಗೂ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಆತ್ಮೀಯ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ, ಈಗಾಗಲೇ ಸಮಯ ಹೆಚ್ಚಿರುವುದರಿಂದ ಮೇಡಮ್ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ತಮ್ಮ ಒಂದು ಮಾತುಗಳನ್ನು ಹೇಳಿದ್ದಾರೆ.
ನಮ್ಗ ಮತ್ತು ಈ ಕಾರ್ಯಕ್ರಮಕ್ಕೆ ಯಾವುದೇ ವ್ಯವಹಾರ ಇಲ್ಲ, ಸಂಬಂಧ ದುಡ್ಡಿಂದು ಆಗಿರ್ಬೋದು, ಏನಾಗಿರ್ಬೋದು, ಅದ್ರದ್ದೇನು ನಮ್ದು ಇದ್ರೊಳಗೆ ಲಿಂಕ್ ಇಲ್ಲ. ಇದು ನಮ್ದೇನು ಗುರಿ ಉದ್ದೇಶ ಅಂತಂದ್ರೆ, ನಿಮ್ಮ ಒಂದು ಈ ಜೀವನದಲ್ಲಿ ನಿಮಗ HIV AIDS ಬರಬಾರ್ದು. ಒಂದು ಸಲ HIV AIDS ಬಂತಪ್ಪ ಅಂತಂದ್ರೆ ಏನಾಗುತ್ತ? ಜೀವನ ಪರ್ಯಂತ ಇದು HIV AIDS ನಿಮ್ಮ ಜೊತೆಗೆ ಇರ್ತೈತಿ, ಒಂದು ಸೋಂಕು HIV. ಅದಕ್ಕೆ ದಯವಿಟ್ಟು ಮಕ್ಕಳ, ನಿಮ್ಮ ಒಂದು ಜೀವನವನ್ನ ರಕ್ಷಿಸ್ಕೊಳ್ರಿ, ನಿಮ್ಮ ಒಂದು ಆರೋಗ್ಯವನ್ನ ಕಾಯ್ಕೊಳ್ರಿ. HIV AIDS ಬಗ್ಗೆ ಸರಿಯಾಗಿ ಮಾಹಿತಿ ತಿಳ್ಕೋಬೇಕು. ಅದ್ರ ಜೊತೆಗೆ HIV AIDS ಬರ್ಲಾರ್ದಂಗ ನೀವು ಜಾಗೃತರಾಗಿರ್ಬೇಕು. ಮತ್ತೆ ನಿಮ್ಮ ಜೊತೆ ಇರುವ ನಿಮ್ಮ ಫ್ರೆಂಡ್ಸ್ಗೆ HIV AIDS ಬರ್ಲಾರ್ದಂಗ ಅವರನ್ನು ನೀವು ಅಲರ್ಟ್ ಮಾಡಬೇಕು. ಇದ್ರ ಜೊತೆಗೆ ಮತ್ತೆ ನಿಮ್ದೊಂದು ಜವಾಬ್ದಾರಿ ಐತಿ ಇಲ್ಲೇ. ಏನಪ್ಪಾ ಅಂತಂದ್ರೆ, ನೀವು ಈಗ ರಕ್ತವನ್ನು ದಾನ ಮಾಡುವುದಕ್ಕೆ ಯೋಗ್ಯರಾಗಿದ್ದೀರಿ. ನಮ್ಮ ಒಂದು ಗದಗ ಜಿಲ್ಲೆಯಲ್ಲಿ ರಕ್ತದ ಒಂದು ಅವಶ್ಯಕತೆ ಬಹಳ ಇರುವುದರಿಂದ ಈ ನಮ್ಮ ಜಿಲ್ಲಾ ಆಸ್ಪತ್ರೆ ಜಿಮ್ಸ್ ಒಳಗ ಅಲ್ಲಿ ಹೆರಿಗೆಗಂತ ಹೆಚ್ಚಾಗಿ ಬಡ ಬಡ ಮಹಿಳೆಯರು ಬರ್ತಿರ್ತಾರೆ. BPL card ಇದ್ದವರು, ಆಮೇಲೆ ಆಕ್ಸಿಡೆಂಟ್ ಆದವರು ಮತ್ತು ಬೇರೆ ಆಪರೇಷನ್ಸ್ಗೆ ಬಹಳಷ್ಟು ರೋಗಿಗಳಿಗೆ ರಕ್ತದ ಒಂದು ಅವಶ್ಯಕತೆ ಬಹಳ ಇರುವುದರಿಂದ ಏನಾಗುತ್ತಪ್ಪ ಅಂತಂದ್ರೆ, ಅದನ್ನ ರಕ್ತವನ್ನು ನಾವು ಕೃತಕವಾಗಿ ಅದನ್ನ ನಾವು ತಯಾರಿಸಕ ಬರಂಗಿಲ್ಲ. ಅದನ್ನ ನಾವು ಯಾರಾದ್ರೂ ದಾನ ಮಾಡಿದಾಗ ಅಷ್ಟೇ ಅದನ್ನ ಬೇರೆ ರೋಗಿಗಳಿಗೆ ನಮ್ಗೆ ಕೊಡಾಕ ಸಾಧ್ಯ ಆಗ್ತೈತಿ. ಆಮೇಲೆ ಈ ರಕ್ತವನ್ನ ನೀವು ಮಹಿಳೆಯರು ವರ್ಷದಾಗ 3 ಸಾರಿ ದಾನವನ್ನು ಮಾಡ್ಬೋದು. ಇನ್ನು ಪುರುಷರು ವರ್ಷದೊಳಗೆ 4 ಸಾರಿ ಇದನ್ನ ದಾನ ನಾವು ಮಾಡಬಹುದು. ಈಗ ನಾನು ನಿಮಗೆ ರಕ್ತದಾನ ಮಾಡ್ರಿ ಅಂತ ಹೇಳಿ ನಾನು ಮಾಡಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ನಾನು ಹೋದ ಸಲ ಆಗಸ್ಟ್ 15ಕ್ಕೆ ಬ್ಲಡ್ಡನ್ನು ಡೊನೇಟ್ ಮಾಡಿದೆ. ಅದಕ್ಕಿಂತ ಮೊದಲು ಒಂದ್ಸಲ ಮಾಡಿದ್ದೆ. ನನಗೆ ಯಾವುದೇ ರೀತಿ ತೊಂದರೆ ಅನಿಸ್ಲಿಲ್ಲ. ನಾನೀಗ 50 ವರ್ಷ ದಾಟೀನಿ. ನಾನೇ ಬ್ಲಡ್ ಡೊನೇಟ್ ಮಾಡೀನಿ ಅಂತಂದ್ರೆ ನನಗೇನೂ ತೊಂದರೆ ಆಗಿಲ್ಲ ಅಂತಂದ್ರೆ ನಿಮಗೂ 100ಕ್ಕೆ 100 ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ. ನೀವು ರಕ್ತವನ್ನು ದಾನ ಮಾಡ್ತೀನಿ ಅಂತಂದ್ರೆ ನೀವು ಬಂದ ತಕ್ಷಣ ನಿಮ್ಮ ಬ್ಲಡ್ಡನ್ನು ಅವ್ರು ತಗೊಳಂಗಿಲ್ಲ. ನಿಮ್ಮದು ತೂಕ ನೋಡ್ತಾರ, ನಿಮ್ದು ಹೈಟ್ ನೋಡ್ತಾರ, ನಿಮ್ಮದು HB level ಸರಿಯಾಗಿ ಐತೋ ಇಲ್ಲ ಅದನ್ನ ನೋಡ್ತಾರ. ಅದ್ರ ಜೊತೆಗೆ BP sugar ಇರಬಾರ್ದು, ಬೇರೆ ಕಾಯಿಲೆಗಳು ಇರಬಾರ್ದು. ಅದನ್ನೆಲ್ಲ ನೋಡಿ ನೀವು ರಕ್ತವನ್ನು ಕೊಡಾಕ ದಾನ ಮಾಡಕ್ಕೆ ಯೋಗ್ಯರಾಗಿದ್ರೆ ಮಾತ್ರ ನಿಮ್ಮ ಬ್ಲಡ್ಡನ್ನು ತಗೊಂತಾರ. ಅದರಿಂದ ಎಷ್ಟೋ ಜೀವಗಳ ಉಳಿತಾವ. ಒಂದು ನಿಮ್ಮಲ್ಲಿ ಏನು ರಿಕ್ವೆಸ್ಟ್ ಅಪ್ಪ ಅಂತಂದ್ರೆ, ಎಲ್ಲ ದಾನಕ್ಕಿಂತ ರಕ್ತದಾನ ಮಹಾದಾನ, ಶ್ರೇಷ್ಠ ದಾನ. ಅದಕ್ಕೆ ಕಳಕಳಿಯ ವಿನಂತಿ, ನೀವು ಯಾರಾದರೂ ಹೋದ ವರ್ಷ ಬ್ಲಡ್ ಡೊನೇಟ್ ಮಾಡಿರಿ? ಮಾಡಿದವ್ರಿದ್ರೆ ದಯವಿಟ್ಟು ಕೈ ಎತ್ತಿರಿ. ಯಾರು ಮಾಡಿರಿ? ಯಾರು ಇಲ್ಲ. ಧನ್ಯವಾದಗಳು. ಯಾರು ಮಾಡಕ್ಕೆ ರೆಡಿ ಅದಿರಿ ಸ್ವಲ್ಪ ಕೈ ಎತ್ತಿರಿ ಬ್ಲಡ್ ಡೊನೇಟ್ ಮಾಡಾಕ. Very good. ಯಾರು ರಕ್ತದಾನ ಮಾಡಾಕ ರೆಡಿ ಅದಿರಿ ಕೈ ಎತ್ತಿರಿ. Very Very good, very good. ಉಳ್ಕಿದವ್ರು ಮಾಡಕ್ ರೆಡಿ ಇಲ್ಲ, ನೀವು ಯಾರು ಮಾಡಕ್ ಬರ್ರಿ. ರಕ್ತದಾನ ಮಾಡೋದ್ರಿಂದ ಬಹಳ ಉಪಯೋಗ ಐತ್ರಿ, ಬಹಳ ಅಂದ್ರೆ ಬಹಳ ಉಪಯೋಗ ಐತಿ. ಏನಂತಂದ್ರ ಈಗ ನಮಗ ಮುಂದ BP sugar ಬರ್ಬೇಕಾದ್ರ ನಮ್ಮ ದೇಹದಲ್ಲಿ ಇರುವಂತ ಹೆಚ್ಚಿನ ಒಂದು ಕೊಲೆಸ್ಟ್ರಾಲ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಗ್ಲೂಕೋಸ್ ಆಗಿರ್ಬೋದು, ಅದು ನಮ್ಮ ದೇಹದಿಂದ ಆ ರಕ್ತದ ಜೊತೆಗೆ ಹೊರಗೆ ಹೋಗ್ತೈತಿ. ಇದರಿಂದ ಏನಾಗುತ್ತೆ, ನಮ್ಮ ದೇಹಕ್ಕೆ ಒಂದು ಹೊಸ ಚೈತನ್ಯ ಬರ್ತದೆ, ಹೊಸ ರಕ್ತವನ್ನು ಉತ್ಪಾದನೆ ಮಾಡುವಂತ ಒಂದು ಹೊಸ ಚೈತನ್ಯ ನಮ್ಮ ದೇಹಕ್ಕೆ ಸಿಗ್ತದ, ಹೊಸ ರಕ್ತ ಉತ್ಪಾದನೆ ಆಗ್ತದ. ಆಮೇಲೆ BP sugar ಅಂತ ಈ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು ಬರೋದು ಕಡಿಮೆ ಆಗ್ತೈತಿ. ರಕ್ತದಾನ ಮಾಡೋದ್ರಿಂದ ಬಹಳಷ್ಟು ಉಪಯೋಗ ಐತಿ ನಮ್ಗೆ. ಅದಕ್ಕ ಅದನ್ನ ನೋಡ್ರಿ, ಇವ್ರು ಯಾರು, ಇವರು ಗದಗ್ನಾಗ ಒಬ್ರು ಫೇಮಸ್ ಡಾಕ್ಟರ್ ಇದ್ರಲ್ರಿ, ಇದ್ರಾಗ CSI Solomon doctor 100 ಸಲ ಮಾಡ್ಯಾರ, 100 ಸಲ ಮಾಡ್ಯಾರ ಡಾಕ್ಟರ್. ಈಗೂ ಅದಾರ, ಈಗ ಅವ್ರಿಗೆ 60 ವಯಸ್ಸಿಗೆ ಅವ್ರು 100 ಸಲ ಮಾಡ್ಯಾರ. ಆಮೇಲೆ ಅವ್ರಕಿನ್ನ ಮೀರಿದವ್ರಿಗೆ 150 ಸಲ ಒಬ್ರು ಮಾಡಿದವ್ರು ಅದಾರ. ಪ್ರತಿ ವರ್ಷ ಅವ್ರಿಗೆ ಸನ್ಮಾನ ಮಾಡ್ತಾರ. ಅದಕ್ಕ ನಾವು ಒಂದು ಸಲ ಎರಡು ಸಲ ಬೇಕಾದಷ್ಟು ಸಲ ನಾವು ಮಾಡ್ಬೋದು. ಅಂತ ಮಹಾತ್ಮರ ಅಷ್ಟು ಮಾಡ್ಯಾರ ಅಂತಂದ್ರ ಒಂದು ಸಲ ಎರಡು ಸಲ ನಾವು ಕೊಡೋದ್ರಿಂದ ಯಾವುದೇ ರೀತಿ ವರ್ಷಕ್ಕೆ ಒಂದು ಸಲ ಕೊಡೋದ್ರಿಂದ ಏನೂ ಅಪಾಯ ಇಲ್ಲೇ ಇಲ್ಲ. ಅದಕ್ಕ ದಯವಿಟ್ಟು ಇದ್ರ ಬಗ್ಗೆ ನೀವು ಯೋಚನೆ ಮಾಡ್ರಿ, ನೀವು ರಕ್ತವನ್ನು ದಾನ ಮಾಡ್ತೀರಿ ಅಂತ ಹೇಳಿ ನಮ್ದೊಂದು ಆಶಯ. ಅದ್ರ ಜೊತೆಗೆ ಇದ್ರದ್ದು ಇನ್ನೂ ಒಂದು ಕಾಲೇಜ್ ನಾನು ಹೋಗ್ಬೇಕಾಗೈತಿ. ಅದಕ್ಕ ಇದ್ರದ್ದು ಉದ್ದೇಶ ಏನು, ಈ ರೆಡ್ ರಿಬ್ಬನ್ ಕ್ಲಬ್ನ ಒಂದು ಉದ್ದೇಶ ಏನು, ಅದ್ರ ಗುರಿ ಏನು, ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ನನ್ನ ಮೊಬೈಲ್ ಕೊಡ್ತೀನಿ. ಆದ್ರೆ ಈಗ ಏನಾಗತ್ತೈತಿ ನಮ್ಗ ಹೊಸ ಒಂದು ಸಮಸ್ಯೆ ಏನು ಅಂತಂದ್ರ, ನಿಮ್ಮ ವಯಸ್ಸಿನ ಮಕ್ಕಳಲ್ಲಿ PUC, high school plus bachelor first semester students ಅಲ್ಲಿ HIV ಸೋಂಕು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕಂಡು ಬರಾಕತ್ತೈತಿ. ಅದಕ್ಕ ನಮ್ಮ ಒಂದು ಸರ್ಕಾರ ಅಲರ್ಟ್ ಆಗಿ ಈ ಒಂದು ಕಾರ್ಯಕ್ರಮವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಾ ಸ್ಟೂಡೆಂಟ್ಸ್ಗೆ ಇದ್ರ ಮಾಹಿತಿ ತಲುಪಬೇಕು, ಅವರು ಜಾಗೃತರಾಗಬೇಕು, ಜೀವನ ಪರ್ಯಂತ ಅವ್ರಿಗೆ HIV AIDS ಬರಬಾರ್ದು ಅಂತ ಹೇಳಿ ನಿಮ್ಮನ್ನ ಅಲರ್ಟ್ ಮಾಡಕ ಇದೊಂದು ಕಾರ್ಯಕ್ರಮ. ಇದ್ರ ಜೊತೆಗೆ ನೀವು ಬ್ಲಡ್ ಅನ್ನು ಡೊನೇಟ್ ಮಾಡೋದು ಇದೊಂದು ನಿಮ್ದು ಜವಾಬ್ದಾರಿನೂ ಹೌದು. ಅದಕ್ಕೆ ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸ್ಪಂದಿಸ್ತೀರಿ, ಎಲ್ಲರೂ ಇದ್ರ ಬಗ್ಗೆ ಆಲೋಚನೆ ಮಾಡ್ತೀರಿ ಅಂತ ಹೇಳಿ ನಾನು ಇದನ್ನ ಭಾವಿಸ್ತೇನೆ. ಈಗ ಅವು ಏನು ಗುರಿ ಮತ್ತು ಉದ್ದೇಶ ಅದಾವು ಅದನ್ನ ನಾನು ಓದ್ತೀನಿ ಒಂದು 5 ನಿಮಿಷ, ಇದನ್ನೆಲ್ಲರೂ ದಯವಿಟ್ಟು ಕೇಳಿ.
ಇದು ಚರ್ಚಾ ಸ್ಪರ್ಧೆ, ನಿಮ್ಗೆ ಕಾಂಪಿಟೇಷನ್ ಐತಿ. ಕಾಂಪಿಟೇಷನ್ ಯಾರು ಸರಿಯಾಗಿ HIV AIDS ಬಗ್ಗೆ ಮಾಹಿತಿ ಹೇಳ್ತೀರಿ ಅಥವಾ ಯಾವ ಥರ ಕಾಂಪಿಟೇಷನ್ ಇರ್ತಾರೆ ನೋಡ್ರಿ ಸರ್. ಫಸ್ಟ್ ಪ್ರೈಸು 600 ರೂಪಾಯಿ, ಸೆಕೆಂಡ್ ಪ್ರೈಸ್ 500 ರೂಪಾಯಿ, ಥರ್ಡ್ ಪ್ರೈಸು 400 ರೂಪಾಯಿ ಐತಿ. ನೀವು ಯಾರು ಸರಿಯಾಗಿ ಇದ್ರೊಳಗೆ ಭಾಗವಹಿಸಿ, ಎಲ್ಲರೂ ಭಾಗವಹಿಸ್ಬೇಕು. ಅದ್ರೊಳಗೆ ಫಸ್ಟ್, ಸೆಕೆಂಡ್, ಥರ್ಡ್ ಅವ್ರನ್ನ ಅವ್ರಿಗೆ ಪ್ರೈಸ್ ಕೊಡ್ತಾರೆ. ರೆಡ್ ರಿಬ್ಬನ್ ಕ್ಲಬ್ ಮೂಲಕ ನಡೆಸುವ ಚಟುವಟಿಕೆಗಳು ಯಾವುದಪ್ಪ ಚಟುವಟಿಕೆಗಳು? ಕಾಲೇಜಿನಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಏರ್ಪಡಿಸುವುದು, ವಿದ್ಯಾರ್ಥಿಗಳಿಗೆ HIV AIDS ಕುರಿತು ತರಬೇತಿ ನೀಡುವುದು, ಸಭೆ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುವುದು, ಪ್ರಬಂಧ ಸ್ಪರ್ಧೆ, ಪೋಸ್ಟರ್ ಮೇಕಿಂಗ್, ಕಿರುನಾಟಕ, ಚರ್ಚಾ ಸ್ಪರ್ಧೆ ಇತ್ಯಾದಿ. ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸುವುದು, ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವುದು. ಇದ್ರ ಜೊತೆ ಗುರಿ, ಈ ರೆಡ್ ರಿಬ್ಬನ್ ಕ್ಲಬ್ನ ಗುರಿ ಏನಪ್ಪಾ ಅಂತಂದ್ರೆ HIV AIDS ತಡೆ, ಆರೈಕೆ, ಬೆಂಬಲ ಹಾಗೂ ಚಿಕಿತ್ಸೆ ಮತ್ತು ಸೇವೆ ಸೌಲಭ್ಯಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನು ಯುವಕರಿಗೆ, ಯುವತಿಯರಿಗೆ ಈ ರೆಡ್ ರಿಬ್ಬನ್ ಕ್ಲಬ್ ಮೂಲಕ ನೀಡುವುದು. ಅದ್ರ ಜೊತೆಗೆ ಉದ್ದೇಶ ಏನಪ್ಪಾ? HIV AIDS ತಡೆಗಟ್ಟುವ ವಿಧಾನಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವುದು ಹಾಗೂ ಯುವಜನರಲ್ಲಿ ಹೊಸ ಸೋಂಕುಗಳ ಸಂಖ್ಯೆಯನ್ನು ಕಡಿಮೆ ಮಾಡುವುದು. ವಿದ್ಯಾರ್ಥಿಗಳು HIV ಯೊಂದಿಗೆ ಜೀವಿಸುವ ಜನರಿಗೆ ಸಹಾಯ ಮತ್ತು ಬೆಂಬಲ ನೀಡುವ ಮನಸ್ಥಿತಿಯನ್ನು ಬೆಳೆಸುವುದು ಹಾಗೂ ಸಮಾಜದಲ್ಲಿ ಕಳಂಕ ಮತ್ತು ತಾರತಮ್ಯವನ್ನು ಕಡಿಮೆ ಮಾಡುವುದು. ವಿದ್ಯಾರ್ಥಿಗಳಲ್ಲಿ ಸ್ವಯಂ ಪ್ರೇರಿತ ರಕ್ತದಾನಕ್ಕೆ ಪ್ರೇರಣೆ ನೀಡುವುದು. ಪ್ರಶ್ನೆ ಏನಾದರೂ ಕೇಳಕ್ಕಿದ್ರು ನೀವು ಕೇಳ್ಬೋದು. ನೋಡ್ರಿ, HIV AIDS ಅಂದ್ರ ಇದು ಬೇರೆ ಜಡ್ಡು ಇದು ಅಲ್ಲ. ಈಗ TB ಬಂದ್ರೆ ಬೇರೆ ಯಾವ.